ಸರ್ಕಾರಗಳು ತಾವು ಒಳ ಮೀಸಲಾತಿಯನ್ನ ತೀರ್ಮಾನ ಮಾಡದೇನೆ ಯಾಕೆ ಕೋರ್ಟ್ ಮುಖಾಂತರ ಆದೇಶ ಕೊಡಿಸ್ತಾ ಇದ್ದಾರೆ ಅಂತ. ಸಾಮಾಜಿಕ ನ್ಯಾಯದ ಹೆಸರಿನಲ್ಲಿ ಈ ಎಸ್ ಸಿ ಸಮ ಎಸ್ ಟಿ ಸಮುದಾಯಗಳನ್ನ ಒಡೆದಾಡ ಒಡೆದಾಡುವಂತ ಒಡೆದಾಡುವಂತ ನೀತಿಯನ್ನ ಪ್ರತಿಪಾದನೆ ಮಾಡ್ತಕ್ಕಂಥದ್ದು, ಅವ್ರುಗಳಲ್ಲಿ ಸಂಘರ್ಷವನ್ನ ಹೆಚ್ಚು ಮಾಡ್ತಕ್ಕಂಥದ್ದು ಈ ಏನು ಈ ಅಸ್ತಿತ್ವದಲ್ಲಿರ್ತಕ್ಕಂಥ ಕಾಂಗ್ರೆಸ್, ಬಿಜೆಪಿ ಮುಂತಾದ ಮನುವಾದಿ ಪಕ್ಷಗಳ ಉದ್ದೇಶ ಆಗಿದೆ.
ಹ್ಮ್ ಹ್ಮ್
ಹ್ಮ್
ಮಹಾತ್ಮ ಗಾಂಧಿ ಅವರು ಪೂನಾ ಒಪ್ಪಂದಕ್ಕೆ ಮುಂಚೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹತ್ರ ಒಂದು ಮಾತನ್ನ ಮಾತಾಡ್ತಾರೆ, ಇಡೀ ದೇಶಕ್ಕೂ ಹೇಳ್ತಾರೆ. ಅದನ್ನ ಮತ್ತೆ ಅದನ್ನೇ ಪ್ರತಿಪಾದಿಸಿಕೊಂಡು ಉಪವಾಸ ಕೂತು ದಲಿತರಿಗೆ ಐತಿಹಾಸಿಕವಾದಂತಹ ಅನ್ಯಾಯವನ್ನ ಮಾಡಿದ್ದಾರೆ ಅಂತ ಬಹುಜನ ಸಮಾಜದ ಚಳುವಳಿಯೇ ಈ Karnataka ಕ್ಕೆ ಹೇಳಿಕೊಟ್ಟಿದ್ದಂಥದ್ದು. ಹಿಂದೂ ಧರ್ಮ ಒಡೆದು ಹೋಳಾಗಿ ಬಿಡುತ್ತದೆ, ಇದಕ್ಕೆ ನಾನು ಒಪ್ಪಲಾರೆ, ಹಾಗಾಗಿ ನಾನು ಯರವಾಡ ಜೈಲಿನಲ್ಲಿ ಆಮರಣ ಅಂತ ಉಪವಾಸವನ್ನ ಕೈಗೊಳ್ತೀನಿ ಅಂತ ಗಾಂಧೀಜಿ ಅವತ್ತು ಹೇಳಿದ ಮಾತಿಗೂ ಅದನ್ನ ವಿರೋಧಿಸಿದಂತಹ ಬಾಬಾ ಸಾಹೇಬ್ರು ಇವತ್ತು ಒಳ ಮೀಸಲಾತಿ ಜಾರಿ ಆದ್ರೆ ಒಗ್ಗಟ್ಟು ಒಡೆದೋಗ್ತದೆ ಅನ್ನುವಂತಹ ಅದೇ ಗಾಂಧಿವಾದದ ಇವತ್ತಿನ ಬಿ ಎಸ್ ಪಿಯ ಮನಸ್ಥಿತಿಗೂ ಮತ್ತು ಬಾಬಾ ಸಾಹೇಬರು ಅವತ್ತು ನಮ್ಮ ಹಕ್ಕು ಬೇಕೇ ಬೇಕು ಅನ್ನುವಂತಹ ಇವತ್ತು ಒಳ ಮೀಸಲಾತಿ ಹೋರಾಟದ ಮನಸ್ಥಿತಿಗೂ ಏನಾದ್ರೂ ವ್ಯತ್ಯಾಸ ಕಾಣ್ತಾ ಇದೆಯಾ ಸರ್ ತಮಗೆ?
ಹ್ಮ್ ಹ್ಮ್ ಸರ್ವರಿಗೂ ಸಮಪಾಲು ಕೊಡ್ತಕ್ಕಂತಹ ಸರ್ಕಾರವನ್ನ ನಾವಿನ್ನೂ ಈ ದೇಶದಲ್ಲಿ ನಿರ್ಮಾಣ ಮಾಡಿಲ್ಲ ಅಥವಾ ಈ ರಾಜ್ಯದಲ್ಲಿ ನಿರ್ಮಾಣ ಮಾಡಿಲ್ಲ ಅನ್ನೋದು ನಾವು ಅರ್ಥ ಮಾಡ್ಕೊಬೇಕು.
ನೀವು ಹೇಳುವಂಥದ್ದು ನಮ್ಮ ಹಕ್ಕು ನಾವು ತಗೊಳ್ಳುವಂಥದ್ದು, ನಿಮ್ಮ ನಿಮ್ಮ ಅಭಿಪ್ರಾಯ ಏನು ಅಂತಂದ್ರೆ ನಾವುಗಳೇ ಈ ನೆಲದ ಶೋಷಿತ ಸಮುದಾಯಗಳೇ ರಾಜಕೀಯ ಅಧಿಕಾರವನ್ನು ಹಿಡಿದು ನಮ್ಮ ಹಕ್ಕನ್ನು ನಾವು ತಗೊಳ್ಳೋಣ ಅಂತ.
ಓಕೆ,
ಅದು ಒಂದಷ್ಟು ವರ್ಷಗಳ ದೂರ ಇರುವಂಥದ್ದು. ಈಗ ನಾಳೆ ಬಿರಿಯಾನಿ ತಿನ್ಲೇಬೇಕು ಅನ್ನೋ ಕಾರಣಕ್ಕೆ ಇವತ್ತು ಹಸಿದ ಹೊಟ್ಟೆಯನ್ನು ಇಟ್ಕೊಂಡು ಸತ್ತೋಗ್ಬಿಡೋದು ಒಳ್ಳೇದು ಅಂತನಾ?
ಬಹುಶಃ ಈ ದೇಶದ ಯಾವುದೇ ಪಕ್ಷ ಪ್ರತಿಪಾದನೆ ಮಾಡೋದಕ್ಕಿಂತ ಹೆಚ್ಚಾಗಿ ಯಾವುದಾದ್ರೂ ಒಂದು ರಾಜಕೀಯ ಪಕ್ಷ ಅತ್ಯಂತ ಸಾಮಾಜಿಕ ನ್ಯಾಯಕ್ಕೆ ಬದ್ಧತೆಯಿಂದ ಕೆಲಸ ಮಾಡಿದೆ ಅಂದ್ರೆ ಅದು ಬಹುಜನ್ ಸಮಾಜ್ ಪಾರ್ಟಿ.
ಹ್ಮ್ ಹ್ಮ್ ಹಾಗಿದ್ರೆ ಒಳ ಮೀಸಲಾತಿ ಏನು ಇದು ಸಾಮಾಜಿಕ ನ್ಯಾಯ ಅಲ್ಲ ಅನ್ನುವಂಥದ್ದ ನಿಮ್ಮ ವಾದ?
ಅಲ್ಲ, ನಾನು ಅಲ್ಲಿಗೆ ಬರ್ತೀನಿ.
ಹ್ಮ್
ಈ ಒಳ ಮೀಸಲಾತಿಯ ವಿಚಾರದಲ್ಲಿ ಬೆಹೆಂಜಿಯವರ ನಿಲುವೇನಿದೆ, ಆ ಬೆಹೆಂಜಿಯವರ ನಿಲುವನ್ನ ಅವರು ಸ್ಪಷ್ಟಪಡಿಸುವಾಗ ಒಂದು ಮಾತು ಏನ್ ಹೇಳಿದ್ರು ನಮಗೆ ಉತ್ತರ ಪ್ರದೇಶದಲ್ಲಿ ಅವರು ನಡೆಸಿದಂತ ನ್ಯಾಷನಲ್ ಕಮಿಟಿ ಮೀಟಿಂಗ್ ನಲ್ಲಿ, ಈ ಒಳ ಮೀಸಲಾತಿಯನ್ನ ಈಗ ಏನು ಡಿಕ್ಲೇರ್ ಮಾಡಿರ್ತಕ್ಕಂತ ಸಂದರ್ಭ ಎಂತದಂತಂದ್ರೆ, ಈಗ ಇದನ್ನ ತೀರ್ಮಾನ ಮಾಡ್ಬೇಕಾಗಿದ್ದಂಥದ್ದು ಸರ್ಕಾರಗಳು.
ಹ್ಮ್ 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 ಹೌದು.
ಸರ್ಕಾರಗಳು ತಾವು ಒಳ ಮೀಸಲಾತಿಯನ್ನ ತೀರ್ಮಾನ ಮಾಡದೇನೆ ಯಾಕೆ ಕೋರ್ಟ್ ಮುಖಾಂತರ ಆದೇಶ ಕೊಡಿಸ್ತಾ ಇದ್ದಾರೆ ಅಂತ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಇವರ ಒಳ ಉದ್ದೇಶ ಏನಾಗಿದೆ, ಈ ಸಾಮಾಜಿಕ ನ್ಯಾಯವನ್ನ ಜಾರಿ ಮಾಡೋದು ಅನ್ನೋದಲ್ಲ ಇವರ ಉದ್ದೇಶ.
ಹ್ಮ್
ಸಾಮಾಜಿಕ ನ್ಯಾಯದ ಹೆಸರಿನಲ್ಲಿ ಈ ಎಸ್ ಸಿ ಎಸ್ ಟಿ ಸಮುದಾಯಗಳನ್ನ ಹೊಡೆದಾಡ ಒಡೆದಾಡುವಂತ ಒಡೆದಾಡುವಂತ ನೀತಿಯನ್ನ ಪ್ರತಿಪಾದನೆ ಮಾಡ್ತಕ್ಕಂಥದ್ದು, ಅವ್ರುಗಳಲ್ಲಿ ಸಂಘರ್ಷವನ್ನ ಹೆಚ್ಚು ಮಾಡ್ತಕ್ಕಂಥದ್ದು ಈ ಏನು ಈ ಅಸ್ತಿತ್ವದಲ್ಲಿರ್ತಕ್ಕಂಥ ಕಾಂಗ್ರೆಸ್, ಬಿಜೆಪಿ ಮುಂತಾದ ಮನುವಾದಿ ಪಕ್ಷಗಳ ಉದ್ದೇಶ ಆಗಿದೆ.
ಹ್ಮ್ ಹ್ಮ್ ಒಂದು ನಿಮಿಷ ಸರ್, ಒಂದು ನಿಮಿಷ, ಅಲ್ಲಿಗೆ ಅಲ್ಲಿಗೆ ಕ್ಲಿಯರ್ ಮಾಡ್ಕೊಂಡು ಹೋಗೋಣ, ಮುಂದಕ್ಕೆ ಹೋಗೋಣ.
ಹ್ಮ್
ತಾವೇ ಹೇಳ್ತೀರಿ ಈಗ ಒಳ ಮೀಸಲಾತಿಯನ್ನ ಜಾರಿ ಮಾಡೋದ್ರ ಮೂಲಕ ದಲಿತರಲ್ಲಿ ತನ್ನ ಐಕ್ಯತೆ ಒಡೆಯುವಂತಹ ಹುನ್ನಾರವನ್ನ ಬಿಜೆಪಿ ಮತ್ತು ಕಾಂಗ್ರೆಸ್ ಮಾಡ್ತಿದೆ ಅಂತ.
ಹ್ಮ್ ಹ್ಮ್
ಮಹಾತ್ಮ ಗಾಂಧಿ ಅವರು ಪೂನಾ ಒಪ್ಪಂದಕ್ಕೆ ಮುಂಚೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹತ್ರ ಒಂದು ಮಾತನ್ನ ಮಾತಾಡ್ತಾರೆ, ಇಡೀ ದೇಶಕ್ಕೂ ಹೇಳ್ತಾರೆ. ಅದನ್ನ ಮತ್ತೆ ಅದನ್ನೇ ಪ್ರತಿಪಾದಿಸಿಕೊಂಡು ಉಪವಾಸ ಕೂತು ದಲಿತರಿಗೆ ಐತಿಹಾಸಿಕವಾದಂತಹ ಅನ್ಯಾಯವನ್ನ ಮಾಡಿದ್ದಾರೆ ಅಂತ ಬಹುಜನ ಸಮಾಜದ ಚಳುವಳಿಯೇ ಈ Karnataka ಕ್ಕೆ ಹೇಳಿಕೊಟ್ಟಿದ್ದಂಥದ್ದು, ಹೌದಲ್ಲ?
ಹೌದು.
ನಾನ್ ಕೇಳ್ತಾ ಇರೋಂಥದ್ದು, ದಲಿತರಿಗೆ, ಅಸ್ಪೃಶ್ಯರಿಗೆ, ಅವತ್ತು ದಲಿತ ಅನ್ನೋ ಪದ ಉಪಯೋಗಿಸ್ತಾರಲ್ಲ, ಅಸ್ಪೃಶ್ಯ ಸಮುದಾಯಗಳಿಗೆ ಪ್ರತ್ಯೇಕ ಚುನಾಯಕದ ಹಕ್ಕು ಅಧಿಕಾರಗಳನ್ನು ನೀಡುವುದರ ಮೂಲಕ ಹಿಂದೂ ಧರ್ಮ ಒಡೆದು ಹೋಳಾಗಿ ಬಿಡುತ್ತದೆ, ಇದಕ್ಕೆ ನಾನು ಒಪ್ಪಲಾರೆ, ಹಾಗಾಗಿ ನಾನು ಯರವಾಡ ಜೈಲಿನಲ್ಲಿ ಆಮರಣ ಅಂತ ಉಪವಾಸವನ್ನ ಕೈಗೊಳ್ತೀನಿ ಅಂತ ಗಾಂಧೀಜಿ ಅವತ್ತು ಹೇಳಿದ ಮಾತಿಗೂ ಅದನ್ನ ವಿರೋಧಿಸಿದಂತಹ ಬಾಬಾ ಸಾಹೇಬ್ರು ಇವತ್ತು ಒಳ ಮೀಸಲಾತಿ ಜಾರಿ ಆದ್ರೆ ಒಗ್ಗಟ್ಟು ಒಡೆದೋಗ್ತದೆ ಅನ್ನುವಂತಹ ಅದೇ ಗಾಂಧಿವಾದದ ಇವತ್ತಿನ ಬಿ ಎಸ್ ಪಿಯ ಮನಸ್ಥಿತಿಗೂ ಮತ್ತು ಬಾಬಾ ಸಾಹೇಬರು ಅವತ್ತು ನಮ್ಮ ಹಕ್ಕು ಬೇಕೇ ಬೇಕು ಅನ್ನುವಂತಹ ಇವತ್ತು ಒಳ ಮೀಸಲಾತಿ ಹೋರಾಟದ ಮನಸ್ಥಿತಿಗೂ ಏನಾದ್ರೂ ವ್ಯತ್ಯಾಸ ಕಾಣ್ತಾ ಇದೆಯಾ ಸರ್ ತಮ್ಗೆ?
ಹ್ಮ್ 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 ಇಲ್ಲಿ ವ್ಯತ್ಯಾಸ ಇದೆ, ಆದ್ರೆ ಗುರುತಿಸ್ಬೇಕಾಗಿದೆ.
ಹೇಗೆ?
ಏನ್ ವ್ಯತ್ಯಾಸ ಅಂತಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಗೆ ರಾಜಕೀಯ ಪ್ರಾತಿನಿಧ್ಯವನ್ನ ಅಥವಾ ಶೈಕ್ಷಣಿಕ ಮತ್ತು ಉದ್ಯೋಗದ ಪ್ರಾತಿನಿಧ್ಯವನ್ನ ಕೇಳಿದ್ದು ಜನಸಂಖ್ಯೆಯ ಆಧಾರದ ಮೇಲೆ, ಒಪ್ಕೊಂತೀರಾ?
ಹ್ಮ್ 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 ಹೌದು.
ಆದ್ರೆ ಇವತ್ತು ನಮಗೆ ನಾವು ಪಡ್ಕೊಳ್ತಾ ಇರತಕ್ಕಂತ ರಿಸರ್ವೇಶನ್ ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ಈ ಸರ್ಕಾರಗಳು ನೀಡಿವ್ಯಾ? ಇನ್ಅಡಕ್ವೇಟ್ ರೆಪ್ರೆಸೆಂಟೇಷನ್ ಅಂತ ನಾವೇನ್ ಹೇಳ್ತೀವಿ, ಅಷ್ಟು ಮೀಸಲಾತಿ ನಮಗೆ ಸಿಗ್ತಾ ಇದೆಯಾ?
ಹೌದು.
ಈ
ಅಲ್ಲ, ಇರೋದನ್ನ ಹಂಚ್ಕೊಳ್ಳೋದಕ್ಕೆ ಮನಸ್ಸಿಲ್ಲ ಅಂತಂದ್ರೆ ಅಷ್ಟು ಅಷ್ಟು ಸಿಕ್ಕಿಲ್ಲ, ಸಿಗ್ಲೇಬೇಕು. ಇಪ್ಪತ್ಮೂರು ಇಪ್ಪತ್ತೈದು ಪರ್ಸೆಂಟ್ ಸಿಗ್ಬೇಕು ನಮ್ಗೆ.
ಅಲ್ಲ ಅಲ್ಲ
ಒಂದ್ ನಿಮಿಷ, ಇಪ್ಪತ್ತೈದು ಪರ್ಸೆಂಟ್ ವರೆಗೂ ಸಿಗ್ಬೇಕು ನಮ್ಗೆ.
ಅಲ್ಲೇ ಅಲ್ಲೇ ಸೂಕ್ಷ್ಮತೆ ಇರೋದು, ಅಲ್ಲೇ ಸೂಕ್ಷ್ಮತೆ ಇರೋದು, ಅಲ್ಲೇ ಸೂಕ್ಷ್ಮತೆ ಇರೋದು. ಇಲ್ಲಿ ಉದ್ದೇಶ ಏನಂತಂದ್ರೆ, ಇದು ಒಳ ಮೀಸಲಾತಿಯ ಹೆಸರಿನಲ್ಲಿ ನಮ್ಗೆ ಅಗತ್ಯ ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ, ಈಗ ನಾ ನಮ್ಮ ನಾನು ಸ್ಟೇಟ್ಮೆಂಟ್ ಕೊಟ್ಟ ಮೇಲೆ, ಬೆಹೆಂಜಿ ಅವ್ರ ಸ್ಟೇಟ್ಮೆಂಟ್ ಅನ್ನ ನಾನು ಪುನರುಚ್ಚರಿಸಿದ ಮೇಲೆ ಬಹಳಷ್ಟು ಜನ ಪ್ರತಿಪಾದನೆ ಮಾಡಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಆಶಯ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅಂತ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಬಿ ಎಸ್ ಪಿ ಅವರು ಅದಕ್ಕೆ ವಿರುದ್ಧವಾಗಿದ್ದಾರೆ ಅಂತ ಖಂಡಿತ ಇಲ್ಲ.
ಹ್ಮ್
ನಾವು ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ನಮ್ಮ ಪಾಲನ್ನ ನಾವು ಈ ತೀರ್ಪಿನಿಂದ ಪಡ್ಕೊಳಕ್ಕಾಗಿಲ್ಲ ಅನ್ನೋದು ಮೊದಲನೇದಾಗಿ ನಾವು ಅರ್ಥ ಮಾಡ್ಕೊಬೇಕು.
ಹ್ಮ್ ಹ್ಮ್
ಸರ್ವರಿಗೂ ಸಮಪಾಲು ಕೊಡ್ತಕ್ಕಂತಹ ಸರ್ಕಾರವನ್ನ ನಾವಿನ್ನೂ ಈ ದೇಶದಲ್ಲಿ ನಿರ್ಮಾಣ ಮಾಡಿಲ್ಲ ಅಥವಾ ಈ ರಾಜ್ಯದಲ್ಲಿ ನಿರ್ಮಾಣ ಮಾಡಿಲ್ಲ ಅನ್ನೋದು ನಾವು ಅರ್ಥ ಮಾಡ್ಕೊಬೇಕು.
ನಾವು ಬಹುಜನ್ ಸಮಾಜ್ ಪಾರ್ಟಿ ಜಿಸ್ಕಿ ಜಿತ್ನಿ ಸಂಖ್ಯಾ ಬಾರಿ ಉಸ್ಕಿ ಉತ್ನಿ ಭಾಗೀದಾರಿ ಅಂತ ಹೇಳ್ತಾರೆ. ಈಗ ನಮಗ್ ಸಿಗ್ಬೇಕಾದಂತ ಪಾಲಲ್ಲಿ ಅರ್ಧವನ್ನ ಕೊಟ್ಟು ಅದರಲ್ಲಿ ನೀವು ಕಚ್ಚಾಡಿ ಅಂತ ಹೇಳೋದು ಸಾಮಾಜಿಕ ನ್ಯಾಯ ಆಗುತ್ತಾ? ಸಾಮಾಜಿಕ ಬದ್ಧತೆ ಆಗುತ್ತಾ?
ಅಲ್ಲಲ್ಲ, ಇಲ್ಲಿ ಕಚ್ಚಾಡುವಂತಹ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದು ಕ್ಲಿಯರ್ ಮಾಡಿ.
ಸಮಪಾಲಾಗುತ್ತಾ?
ಇಲ್ಲಿ ಕಚ್ಚಾಡುವಂತಹ ಮನಸ್ಥಿತಿ ಅನ್ನೋದೇ ತಪ್ಪಾಗ್ತದೆ ಅಂತ ನಾನು ಹೇಳೋದು. ಈಗ ಚಾಲನೆಯಲ್ಲಿ ಇರುವಂತಹ ಪರ್ಸೆಂಟೇಜ್ ಏನಿದೆ ಅದರಲ್ಲಿ ಡಿವೈಡ್ ಮಾಡ್ಕೊಳ್ಳುವಂಥದ್ದು.
ಹಾ,
ನೀವು ಹೇಳುವಂಥದ್ದು ನಮ್ಮ ಹಕ್ಕು ನಾವು ತಗೊಳ್ಳುವಂಥದ್ದು. ನಿಮ್ಮ ನಿಮ್ಮ ಅಭಿಪ್ರಾಯ ಏನು ಅಂತಂದ್ರೆ, ನಾವುಗಳೇ ಈ ನೆಲದ ಶೋಷಿತ ಸಮುದಾಯಗಳೇ ರಾಜಕೀಯ ಅಧಿಕಾರವನ್ನು ಹಿಡಿದು ನಮ್ಮ ಹಕ್ಕನ್ನು ನಾವು ತಗೊಳ್ಳೋಣ ಅಂತ.
ಓಕೆ,
ಅದು ಒಂದಷ್ಟು ವರ್ಷಗಳ ದೂರ ಇರುವಂಥದ್ದು. ಈಗ ನಾಳೆ ಬಿರಿಯಾನಿ ತಿನ್ಲೇಬೇಕು ಅನ್ನೋ ಕಾರಣಕ್ಕೆ ಇವತ್ತು ಹಸಿದ ಹೊಟ್ಟೆಯನ್ನು ಇಟ್ಕೊಂಡು ಸತ್ತೋಗ್ಬಿಡೋದು ಒಳ್ಳೇದು ಅಂತನಾ?
ಖಂಡಿತ ಇಲ್ಲ.
ಮತ್ತೆ
ಇಲ್ಲಿ ಒಂದು ಸೂಕ್ಷ್ಮತೆಯನ್ನ ನಾನು ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ.
ಹ್ಮ್
ಬಹುಜನ್ ಸಮಾಜ್ ಪಾರ್ಟಿಯನ್ನ ಮಾನ್ಯವರ್ ದಾದಾ ಸಾಹೇಬ್ ಕಾನ್ಶಿರಾಮ್ಜಿ ಅವರು ಕಟ್ಟಿದಾಗ ಹೇಳಿದ್ದು, ನಾವು ಸಾವಿರಾರು ವರ್ಷಗಳಿಂದ ವಿದ್ಯೆ, ಆಸ್ತಿ, ಅಧಿಕಾರದಿಂದ ವಂಚಿತರಾಗಿದ್ದೀವಿ.
ಹ್ಮ್ ಹ್ಮ್
ಅದಕ್ಕೆ ಕಾರಣ ಏನಂತಂದ್ರೆ ನಾವು ಆರು ಸಾವಿರ ಜಾತಿಗಳಾಗಿ ಒಡೆದೋಗಿದ್ದೀವಿ.
ಹ್ಮ್
ಈ ಆರು ಸಾವಿರ ಜಾತಿಗಳನ್ನ ನಾನು ಒಂದುಗೂಡಿಸಿ ರಾಜ್ಯಾಧಿಕಾರವನ್ನ ನಮ್ಮ ಕೈಗೆ ತಗೊಂಡು ಈ ದೇಶದಲ್ಲಿ ನಮಗೆ ಬೇಕಾ ನಮ್ಮ ಪಾಲೇನಿದೆ, ಈ ಈ ದೇಶದ ಉದ್ಯೋಗದಲ್ಲಿ, ಆಸ್ತಿಯಲ್ಲಿ, ಅಧಿಕಾರದಲ್ಲಿ ನಮ್ಮ ಪಾಲೇನಿದೆ ಅದನ್ನ ಪಡ್ಕೊಳ್ಳಕ್ಕೋಸ್ಕರ ನಾನು ಬಹುಜನ್ ಸಮಾಜ್ ಪಾರ್ಟಿಯನ್ನ ಕಟ್ಟಿದ್ದೇನೆ ಅಂತ ಹೇಳಿದ್ದು.
ಹ್ಮ್ ಹ್ಮ್ ಹ್ಮ್.
ಓಕೆ.